Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 53. ಇಂದಿನ ಸಂಚಿಕೆಯಲ್ಲಿ ಅದ್ವೈತ್ ಕೈ ಗಾಯ ಆಗಿರುತ್ತೆ. ಧರಿತ್ರಿ ಹೋಗಿ ವಾಶ್ ಮಾಡಿ ನೋಡಿದಾಗ ಅದು ಗಾಜು ಚುಚ್ಚಿತ್ತು. ಮುಂದೆ ಧರಿತ್ರಿ ಹುಬ್ಬು ಗಂಟಿಗೆ, ಯಾಕಿಗೆ ಕೈಗೆ ಗಾಜಿನ ಚೂರು ಚುಚ್ಚಿದೆ, ಏನಾಯಿತು ಎಂದಳು. ಅದ್ವೈತ್ ಏನಿಲ್ಲ ಎಂದು ಮಾತು ಮುಂದುವರಿಸುವ ಮನಸ್ಸಿಲ್ಲದೆ, ಊಟ ಬೇಕು, ಹೊಟ್ಟೆ ಹಶ್ವಾಗ್ತಿದೆ ಚಿನ್ನಮ್ಮ ಎಂದ ನಿಧಾನಕ್ಕೆ. ಧರಿತ್ರಿ ಗಾಯನೆಲ್ಲ ಕ್ಲೀನ್ ಮಾಡಿ ನಾಳೆ ಹಾಸ್ಪಿಟಲ್ಗೆ ಹೋಗೋಣ, ಇಂಜೆಕ್ಷನ್ ತಗೋಬೇಕು ಎಂದು ಅದಕ್ಕೆ ಬ್ಯಾಂಡೇಜ್ ಹಾಕಿ ತಾನೇ ಕೈ ತುತ್ತು ಕೊಡ್ತಾಳೆ. ಬಟ್ ಅದ್ವೈತ್ ಮನದಲ್ಲಿ ಏನೋ ನೋವಿದೆ ಅನ್ನೋದು ಹುಡುಗಿ ಗುರುತಿಸಿದ್ಲು. ಅದ್ವೈತ್ ಹೋಗಿ ರೂಮ್ ಸೇರ್ದ, ಬಟ್ ಒಂದು ಮಾತಾಡಿಲ್ಲ. ಧರಿತ್ರಿ ರೂಮ್ಗೆ ಬಂದು ನೋಡಿದ್ರೆ ಅದ್ವೈತ್ ಮಲಗದೆ ಕೈ ನೋವಲ್ಲಿ ಇನ್ನೂ ಎಚ್ಚರವಾಗಿದ್ದ. ಧರಿತ್ರಿ, ಏನಾಯಿತು, ಯಾಕೆ ಹೀಗಿದ್ದೀರಾ ಎಂದಳು. ಅದ್ವೈತ್, ಏನಿಲ್ಲ, ನೀನು ಊಟ ಮಾಡಿ ಮಲಗು ಚಿನ್ನಮ್ಮ ಎಂದವನು ಹುಡುಗಿಗೆ ಮುಖ ಕೊಟ್ಟು ಮಾತಾಡ್ತಿಲ್ಲ. ಧರಿತ್ರಿ, ಸರಿ ನೀವು ಮಲಗಿ ಎಂದು ಸುಮ್ಮನೆ ಹೊರಗೆ ಎದ್ದೋದ ಹುಡುಗಿನ ನೋಡ್ದ ಅದ್ವೈತ್, ಸಾರಿ ಚಿನ್ನಮ್ಮ ಎಂದು ನೋವಲ್ಲಿ ಬೋರ್ಲಾಗಿ ಮಲಗಿದ. ಬೆಳಿಗ್ಗೆ ಯಾವಾಗಲೂ ಬೇಗ ಏಳುವ ಹುಡುಗ ನೋವಲ್ಲಿ ಹೇಳದೆ ಇವತ್ತು ಮಲಗೆ ಇದ್ದಿದ್ದು ನೋಡಿ ಧರಿತ್ರಿ ಯಾರಿಗೋ ಕಾಲ್ ಮಾಡಿ ವಿಚಾರಿಸಿದ್ರೆ ಹುಡುಗಿಗೆ ಗೊತ್ತಿಲ್ಲದ ವಿಷಯ ತಿಳಿದು ಹುಬ್ಬು ಗಂಟಿಕ್ಕಿದ್ಲು. ಹಾಗೆ ಒಮ್ಮೆ ಮಲಗಿದ್ದ ಅದ್ವೈತ್ ಹತ್ರ ಬಂದು ಸರಿಯಾಗಿ ನೋಡಿದ್ಲು. ರೂಮ್ ಕ್ಲೀನ್ ಮಾಡಿ ಅವನನ್ನ ಏಳೋದನ್ನೇ ಕಾಯ್ತಿದ್ದ ಹುಡುಗಿ ಕಾಯಿಗೆಯಂತೆ ಅದ್ವೈತ್ ಡ್ರಿಂಕ್ಸ್ ಮಾಡಿದ್ರ ಪರಿಣಾಮ ತಲೆನೋವಲ್ಲಿ ಎಂದು ಕಣ್ಬಿಟ್ಟು ಎದ್ದ. ಸುತ್ತಲೂ ನೋಡಿದ್ರೆ ಬೆಳಕು ಚೆಲ್ಲಿದೆ. ದೂರದ ಚೇರ್ ಮೇಲೆ ಇವನನ್ನೇ ಕಾಯ್ತಿರುವಂತೆ ಧರಿತ್ರಿ ಕೂತಿದ್ಲು. ಧರಿತ್ರಿನೇ ಒಮ್ಮೆ ನೋಡಿದ ಅದ್ವೈತು ಮನದಲ್ಲೇ, ಅಂದರೆ ಇವಳ ಮುಖದ ರಿಯಾಕ್ಟ್ ನೋಡಿದ್ರೆ ನನಗೆ ಬೈಯೋಕೆ ಕಾಯ್ತಿದ್ದಾಳೆ ಎಂದುಕೊಂಡು ಅಷ್ಟೊತ್ತಿಗೆ ಅದ್ವೈತ್ ಫೋನ್ ರಿಂಗ್ ಆಯಿತು. ಅದ್ವೈತ್ ಫೋನ್ ರಿಸೀವ್ ಮಾಡಿ ಏನಾಯಿತು ಎಂದು ಹೇಳಿದ್ರೆ ಮಂಜ ಎನ್ನುವವನ ಜೊತೆಗೆ 3 ಜನರು ಪೊಲೀಸ್ನವರು ಕರೆದುಕೊಂಡು ಹೋಗಿದ್ದರು ಎನ್ನುವ ವಿಷಯ ಅದ್ವೈತ್ಗೆ ತಿಳಿತು. ಅದ್ವೈತ್ ತುಸು ಗಂಭೀರವಾಗಿ, ಯಾವ ಕೇಸ್ ಮೇಲೆ ಎಂದ.
ಅಷ್ಟೊತ್ತಿಗೆ ಧರಿತ್ರಿ ಎದ್ದು ಫ್ರೆಶ್ ಆಗಿ ಬರ್ತೀರಾ ಎಂದಳು ತುಸು ಗಡಸಾಗಿ. ಅದ್ವೈತ್ ಬರ್ತೀನಿ ಎಂದರೆ ಧರಿತ್ರಿ ಫೋನ್ ಕಿತ್ಕೊಂಡು ಯಾರು ನೀನು, ಎಲ್ಲಿದ್ದೆ ನೆನ್ನೆ ಎಂದಳು. ಧರಿತ್ರಿ ವಾಯ್ಸ್ ಕೇಳಿದ್ದೆ ತಡ, ಆ ಕಡೆಯಿಂದ ಕಾಲ್ ಕಟ್ಟಾಯಿತು. ಅದ್ವೈತ್ ಸುಮ್ಮನೆ ಕೂತ. ಧರಿತ್ರಿ ಎದ್ದು ಫ್ರೆಶ್ ಆಗಿ ಬಂದು ತಿಂಡಿ ಮಾಡಿ ಬನ್ನಿ, ಹಾಸ್ಪಿಟಲ್ಗೆ ಹೋಗೋಣ ಎಂದಳು. ಅದ್ವೈತ್ ಚಿನ್ನಮ್ಮ ಎಂದ ತುಸು ಮುಜುಗರದಲ್ಲ. ಆದರೆ ಧರಿತ್ರಿ ಎದ್ದೇಳಿ ಬೇಗ ಅಂದೆ ಎಂದು ಬ್ಲಾಂಕೆಟ್ ಫೋನ್ ಮಾಡಿ ಹೊರಗೋಗುವಾಗ ಬೇಗ ಬನ್ನಿ, ತುಂಬ ಹೊಟ್ಟೆ ಹಸಿವಾಗ್ತಿದೆ, ರಾತ್ರಿ ಕೂಡ ಏನು ತಿಂದಿಲ್ಲ ನಾನು ಎಂದು ಹೋಗ್ತಾಳೆ ಕೆಳಗೆ. ಅವಳ ಮಾತು ಕೇಳಿದ ಅದ್ವೈತ್ ಎಂದು ತನ್ನ ಹಣೆ ತೇಡಿ ತನ್ನೆರಡು ಕೈಯಲ್ಲಿ ಮುಖ ಉಜ್ಜಿ ಎದ್ದು ಬೇಗ ಸ್ನಾನ ಮಾಡಿ, ನಾನು ಡ್ರಿಂಕ್ಸ್ ಮಾಡಿದ್ರೆ ಇವಳು ಊಟ ಮಾಡಲ್ಲ, ಇನ್ನು ಈ ಹುಡುಗಿ ಹಾಗೆ ಇದೆ, ಚೇಂಜ್ ಆಗಿಲ್ಲ ಎಂದು ಬೇಗ ಬೇಗ ಕೆಳಗಿಳಿದು ಬಂದು ಡೈನಿಂಗ್ ಟೇಬಲ್ ಹತ್ರ ಬಂದ. ಅದ್ವೈತ್ಗೆ ತಾನೇ ತಿಂಡಿ ಬಡಿಸಿ ಅವನಿಗೆ ತಿನ್ನಿಸಿದ್ಲು ಸೈಲೆಂಟಾಗಿ. ಅದ್ವೈತ್ ತಿಂಡಿ ಮಾಡುವ ಹಾಗೆಲ್ಲ ಧರಿತ್ರಿ ಮುಖನೇ ನೋಡೋನು, ಏನೂ ಬೈತಾನೇ ಇಲ್ಲ, ಏನಪ್ಪ ಇದು, ಈ ಹುಡುಗಿ ಸೈಲೆಂಟು, ಇದೊಂದು ಬೇರೆ ಹೊಸದಾಗಿ ಎಂದು ಯೋಚಿಸುತ್ತಿದ್ರೆ ಧರಿತ್ರಿ ಅವನಿಗೆ ತಿಂಡಿ ಮಾಡಿಸಿ ನಡೀರಿ ಹಾಸ್ಪಿಟಲ್ಗೆ ಹೋಗೋಣ ಎಂದಳು. ಅದ್ವೈತು ಪ್ಲೀಸ್ ನೀನು ತಿಂಡಿ ಮಾಡು ಎಂದ. ಧರಿತ್ರಿ ಸದ್ಯಕ್ಕೆ ಹೊಟ್ಟೆ ಹಸ್ತಿಲ್ಲ, ಬಂದು ತಿಂತೀನಿ ಎಂದು ಪರ್ಸ್ ಹಿಡಿದು ಕಾರ್ ಕೀ ತಗೊಂಡು ಬೇಗ ಬನ್ನಿ ಎಂದು ತಾನೇ ಮುಂದೆ ಸಾಗಿ ಕಾರ್ ಸ್ಟಾರ್ಟ್ ಮಾಡಿದ್ದು ನೋಡಿ ಚಿನ್ನಮ್ಮ ಡ್ರೈವಿಂಗ್ ಬೇರೆ ಕಲ್ತಿದ್ದಾಳೆ ಎಂದು ಅದ್ವೈತ್ ಬಂದು ಕಾರ್ನಲ್ಲಿ ಕೂತ. ಅವಳ ಮೌನ ಅವನಿಗೆ ಏನೋ ಒಂದು ಹೇಳೋಕ್ಕಾಗದಿರೋ ಸಂಕಟ ತರ್ತಿತ್ತು. ಕಾರ್ ಡ್ರೈವ್ ಮಾಡುವ ಹುಡುಗಿ ಗಂಭೀರತೆನ ಅದ್ವೈತ್ ಕೂತಲ್ಲೇ ಗಮನಿಸ್ತಿದ್ದ. ಆ ಕಾರ್ ಹಾಸ್ಪಿಟಲ್ ಕಡೆ ತಿರುಗದೆ ಪೊಲೀಸ್ ಸ್ಟೇಷನ್ ಕಡೆ ತಿರುಗಿತು. ಅದನ್ನು ನೋಡಿದ ಅದ್ವೈತ್ ತುಸು ಗಾಬರಿಯಲ್ಲಿ ಚಿನ್ನಮ್ಮ ಇಲ್ಲಿಗೆ ಯಾಕೆ ಎಂದ. ಧರಿತ್ರಿ ಒಬ್ಬರನ್ನ ಮೀಟ್ ಆಗಬೇಕು ಎಂದಾಗಲೇ ಹುಡುಗನಿಗೆ ತುಸು ಅನುಮಾನ ಶುರುವಾಗಿತ್ತು. ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಕಾರ್ ನಿಲ್ಲಿಸಿ ಪರ್ಸ್ ಹಿಡಿದು ಬನ್ನಿ ಎಂದು ಕರೆದುಕೊಂಡು ಒಳಗೋಗ್ತಾಳೆ. ಅಲ್ಲಿಯ ಪೊಲೀಸ್ನವರು ಧರಿತ್ರಿ ಮುಖ ನೋಡಿ ಮೇಡಮ್ ಬನ್ನಿ ಎಂದು ಲೇಡಿ PC ಕರೆದು ಒಂದು ರೂಮ್ಗೆ ಕರ್ಕೊಂಡು ಹೋದರು. ಅಲ್ಲಿ ಯಾವುದೋ ಒಂದು ಸ್ಟೂಲ್ ಮೇಲೆ ಅಳುತ್ತಾ ಕೂತಿದ್ದ ಪವಿತ್ರ ಅದ್ವೈತ್ ಕಣ್ಗೆ ಬಿದ್ಲು. ತುಸು ಶಾಕ್ನಲ್ಲಿ ಅದ್ವೈತ್ ಧರಿತ್ರಿ ಕಡೆ ನೋಡಿದ್ರೆ ಅವಳು ಯಾವುದೇ ರಿಯಾಕ್ಟ್ ಇರಲಿಲ್ಲ. ಅಲ್ಲೇ ಇದ್ದ PC ಬಳಿ ಮೇಡಮ್ ಏನು ಹೇಳಿದ್ರಿ ಇವರು ಎಂದಳು.
ಧರಿತ್ರಿ ಗಂಭೀರವಾಗಿ ಪೊಲೀಸ್ನವರ ಬಳಿ ಕೇಳಿದ್ದು ನೋಡಿ ಅದ್ವೈತು ಧರಿತ್ರಿ ಎಂದ. ಅದ್ವೈತ್ ವಾಯ್ಸ್ ಕೇಳಿ ಪವಿತ್ರ ತಲೆ ತಗ್ಸಿ ಸಾರಿ ಅದ್ವೈತ್, ಅದು ಮಂಜಣ್ಣ ಎಂದು ಅಳೋಕೆ ಶುರು ಮಾಡಿದ್ಲು. ಅದ್ವೈತ್ಗೆ ಶಾಕ್ ಆಗಿತ್ತು. ಧರಿತ್ರಿ ಒಬ್ಬರ ಕೊಲೆ ಮಾಡಿ ಸಾರಿ ಕೇಳಿದ್ರೆ ವಾಪಸ್ ಬರ್ತಾರಾ ಎಂದು ಒಂದು ಕೆನ್ನೆಗೆ ಬಾರಿಸಿ ಇನ್ನೊಂದು ಸಲ ನನ್ನ ಗಂಡನ ಕಡೆ ತಿರುಗಿ ನೋಡಿದ್ರೆ ಗೋಲಿ ಕಣ್ಣನ ಕಿತ್ತಾಕಿ ನಾಯಿಗಾಕ್ತೀನಿ ಎಂದಳು ಕೋಪದಲ್ಲೇ. ಧರಿತ್ರಿ ಪವಿತ್ರ ಕೆನ್ನೆಗೆ ಹೊಡೆದಿದ್ದು ನೋಡಿ ಅಲ್ಲಿದ್ದ PC ಅವರು ಏನ್ರಿ ಮೇಡಮ್ ನೀವು ಎಂದು ಧರಿತ್ರಿನ ತಡೆದ್ರು. ಹುಡುಗಿ ಸಾರಿ ಮೇಡಮ್, ಇವಳು ಮಾಡಿದ ಕೆಲಸಕ್ಕೆ ರಾತ್ರಿ ಪೂರ್ತಿ ನನ್ನ ಗಂಡ ಸರಿಯಾಗಿ ಊಟ ನಿದ್ದೆ ಮಾಡಿಲ್ಲ ಎಂದಳು ಕೋಪದಲ್ಲಿ. ಅದ್ವೈತ್ಗೆ ಈಗ ಎಲ್ಲ ಅರ್ಥ ಆಯಿತು. ಧರಿತ್ರಿ ಎಲ್ಲದರ ಹಿಂದೆ ಯಾರಿದ್ದಾಳೆ ಎಂದು ಕಂಡಿಡಿದಾಳೆ ಎಂದು. ಅದ್ವೈತ್ ಪವಿತ್ರ ಕಡೆ ತಿರುಗಿ ಲುಕ್, ನನಗೆ ಬಂಗಾರದಂಥ ಹೆಂಡತಿ, ಮಗು, ಸಂಸಾರ ಎಲ್ಲ ಇದೆ, ನೀನು ನನ್ನ ಮುಂದೆ ಇನ್ಯಾವತ್ತೂ ಕಾಣಿಸ್ಕೋಬೇಡ ಎಂದು ಅಲ್ಲಿಂದ ಹೊರಗೋಗ್ತಾನೆ. ಅಲ್ಲೇ ಇನ್ನೊಂದು ಸೆಲ್ನಲ್ಲಿ ಮಂಜ ಮತ್ತೆ ಅವನ 4 ಫ್ರೆಂಡ್ಸ್ ಜೊತೆಗೆ ಅದ್ವೈತ್ ತಮ್ಮ ಕೂಡ ಇದ್ದ. ಇದನ್ನು ನೋಡಿ ಶಾಕ್ ಆಗುವ ಸರದಿ ಅದ್ವೈತು. ಧರಿತ್ರಿ ಬಂದು ಮೇಡಮ್ ಎಂದು SP ಹತ್ತಿರ ಮಾತಾಡಿ ಒಂದು ದಿನ ಇಲ್ಲೇ ಸೆಲ್ನಲ್ಲೇ ಇರಲಿ, ಆಗಲೇ ಬೇರೆಯವರ ನೋವು ಇವ್ರಿಗೆ ಅರ್ಥ ಆಗೋದು ಎಂದು ಅದ್ವೈತ್ ಮುಖ ನೋಡಿ ಬನ್ನಿ ಎಂದಳು. ಅದ್ವೈತ್ ಹೊರಗೋಗಿ ಕಾರ್ ತೆಗೆದ. ತಾನೇ ಹಾಸ್ಪಿಟಲ್ಗೆ ಹೋಗಿ ಇಂಜೆಕ್ಷನ್ ಹಾಕಿಸ್ಕೊಂಡು ಮನೆಗೆ ಬಂದರು. ಏನು ಮುಕ್ತವಾಗಿ ಮಾತಾಡಿದ ಹುಡುಗಿ ನೋಡಿ ತಾನೇ ಮಾತಾಡ್ತಾನೆ. ಚಿನ್ನಮ್ಮ ಎಂದ. ಧರಿತ್ರಿ, ಏನು ನಾನು ನಿಮ್ಮ ಮೇಲೆ ಅನುಮಾನ ಪಡ್ತೀನಿ ಅಂದ್ಕೊಂಡ್ರಾ ಎಂದಳು. ಅದ್ವೈತು ಧರಿತ್ರಿನ ತಬ್ಬಿ ಸಾರಿ ಕಣೋ ಎಂದು ನಿನ್ನೆ ರಾತ್ರಿ ನಡೆದ ಘಟನೆನ ನೆನೆದ. ಧರಿತ್ರಿ ಕೌನ್ಸಿಲ್ ಆಗಿರೋ ಖುಷಿಗೆ ಎಲ್ಲರೂ ಎಣ್ಣೆ ಪಾಟಿ ಕೇಳಿದ್ರು ಅದ್ವೈತ್ ಬಳಿ. ಅದ್ವೈತ್ ಏನು ಮೊದಲು ಕುಡ್ದಿರ್ಲಿಲ್ಲ. ಅಷ್ಟೊತ್ತಿಗೆ ಅದ್ವೈತ್ ತಮ್ಮನಿಂದ ಕಾಲ್ ಬಂತು ತೋಟದ ಹತ್ತಿರದಿಂದ. ಅದ್ವೈತ್ ಅಲ್ಲಿಗೆ ಹೋಗಿದ್ದಾಗ ಅಲ್ಲಿ ಯಾರು ಕಾಣದಿದ್ದಾಗ ಅಲ್ಲೇ ಇದ್ದ ಮಂಜನ ಮನೆಗೆ ಹೋಗಿದ್ದ. ಅಲ್ಲಿ ಇವರ ಮೊದಲೇ ಪ್ಲಾನ್ನಂತೆ ಅಲ್ಲಿ ಮಂಜನ ತಂಗಿ ಅಂದರೆ ಅದ್ವೈತ್ನ ಚಿಕ್ಕ ವಯಸ್ಸಲ್ಲೇ ಲವ್ ಮಾಡುತ್ತಿದ್ದ ಪವಿತ್ರ ಇದ್ಲು. ಪವಿತ್ರ ಗಂಡನನ್ನ ಕಳೆದುಕೊಂಡು ಒಂದು ಮಗು ಜೊತೆಗೆ ತವರು ಸೇರಿದ್ಲು. ಈಗ ಮಂಜ ದೊಡ್ಡಪ್ಪನ ಮಗ ಆಗಿದ್ರಿಂದ ಏನೋ ಸುಮ್ಮನೆ ಒಂದು ವಾರ ಇಲ್ಲಿ ಇದ್ದು ಹೋಗೋಕ್ಕೆ ಬಂದಿದ್ಲು. ಬಟ್ ಈಗ ಅದ್ವೈತ್ನ ಬೇರೆ ಥರನೇ ಸಿಕ್ಕಿಸೋಕೆ ನೋಡ್ತಾರೆ. ಪವಿತ್ರ ಬಾಗಿಲು ತೆಗೆದು ಮೊದಲೇ ಅದ್ವೈತ್ ಅಂದರೆ ಇಷ್ಟ ಆಯಿತು. ಈಗ ಗಂಡ ಬೇರೆ ಇಲ್ಲ. ಮಂಜನ ಮಾತು ಕೇಳಿ ಮಣ್ಣು ತಿನ್ನೋ ಕೆಲಸ ಮಾಡೋಕ್ಕೆ ಒಪ್ಪಿದ್ಲು. ಅದ್ವೈತು ಅವಳ ಮುಖ ನೋಡೆ ಏನು ಮಾತಾಡದೆ ತಿರುಗಿ ಹೋಗಲು ನೋಡುವ ಹುಡುಗನನ್ನು ತಡೆದು, ಅದ್ವೈತ್ ಅವರೇ, ಅದು ಒಳಗೆ ಬಲ್ಬ್ ಹೋಗಿದೆ, ಸ್ವಲ್ಪ ಹಾಕಿ ಕೊಡ್ತೀರಾ, ಅಣ್ಣ ಇಲ್ಲ ಎಂದಿದ್ದಳು. ವಿಧಿ ಇಲ್ಲದೆ ಅದ್ವೈತು ಸರಿ ಎಂದು ಒಂಟಿ ಹೆಣ್ಣು ಬೇರೆ, ಕತ್ತಲೆ ತೋಟದ ಮನೆ ಎಂದು ಮನಸ್ಸಿಲ್ಲದ ಮನಸ್ಸಲ್ಲಿ ಹಾಕೋಕೆ ಒಳಗೋಗ್ತಾನೆ. ಬೇಕೆಂದೇ ಜಿರಲೆ ನೆಪ ಹೇಳಿ ಅದ್ವೈತ್ನ ತಬ್ಬುವ ಪವಿತ್ರಾಳನ್ನು ನೋಡಿ ಅದ್ವೈತ್ಗೆ ಕೋಪ ಬಂದು, ಬಿಡು ಪವಿತ್ರ ಎಂದ. ಪವಿತ್ರ ಬಿಡದೆ, ಏನು ಅದ್ವೈತ್, ಅಷ್ಟೆಲ್ಲ ನಿನ್ನ ಇಷ್ಟಪಟ್ಟಿದ್ದೆ, ಏನು ಮಾಡಲಿ, ಏನೋ ಅಪ್ಪ ಒಪ್ಪಿಲ್ಲ, ಈಗಲೂ ಕಾಲ ಮಿಂಚಿಲ್ಲ, ನೀನು ನಾನು ಇಲ್ಲೇ ಮೀಟ್ ಆಗೋಣ ಎಂದಳು. ಆ ಮಾತು ಕೇಳಿದ ಅದ್ವೈತ್ ಕೈಯಲ್ಲಿದ್ದ ಬಲ್ಬ್ ಕೋಪದಲ್ಲಿ ಹಿಡಿದು ಒಡೆದೋಗಿತ್ತು. ಪವಿತ್ರ ಮಾತ್ರ ಅವನನ್ನು ಬಿಡದೆ ಇನ್ನೂ ಬಿಗಿಯಾಗಿ ತಬ್ಬಿದ್ದು ನೋಡಿ ಕೋಪದಲ್ಲಿ ಅವಳ ಕೆನ್ನೆಗೆ ಒಂದು ಹೊಡೆದಿದ್ದ. ಪವಿತ್ರ ನೆಲದ ಮೇಲೆ ಬಿದ್ದು ಕಾಪಾಡಿ ಎಂದು ತಲೆಯೆಲ್ಲ ಕೆದರಿಕೊಳ್ಳುತ್ತಾ ಸೀರೆ ಅಲ್ಲಲ್ಲಿ ಹರಿದು ಕಿರ್ಚಿದ್ದು ನೋಡಿ ಅದ್ವೈತ್ಗೆ ನಿಜವಾಗಿಯೂ ಗಾಬರಿ ಆಯಿತು. ಯಾಕಂದರೆ ಸತ್ಯ ಯಾರೂ ತಿಳಿಯುವ ಪ್ರಯತ್ನ ಮಾಡಲ್ಲ. ಬದಲಿಗೆ ಒಂದು ಹೆಣ್ಣು ಏನೇ ಯಾರ ಮೇಲಾದರೂ ಅಪವಾದ ಮಾಡಿದರೂ ಗಂಡಿನ ಪರಿಸ್ಥಿತಿ ಮುಗೀತು. ಅದಕ್ಕೆ ಸ್ವಲ್ಪ ಗಾಬರಿಯಾದ ಅದ್ವೈತ್, ಹೇ ಏನು ತಲೆಗೆಟ್ಟಿದ್ಯಾ ಎಂದ. ಅವಳ ಹತ್ರ ಹೋಗಿ ಕೈ ಎತ್ತಿದ. ಅಷ್ಟೊತ್ತಿಗೆ ಅದ್ವೈತ್ ರಿಲೇಷನ್ ಬಂದು ಸೇರಿದ್ರು. ಅದ್ವೈತ್ ಮೇಲೆ ಮಂಜ ಬಂದು ನನ್ನ ತಂಗಿ ಮೇಲೆ ಕಣ್ಣಾಗ್ತೀಯಾ ಎಂದು ಕೈ ಮಾಡಿದ್ದ. ಅಲ್ಲಿ ಅದ್ವೈತ್ ಮಾತು ಯಾರು ಕೇಳೋಕೆ ರೆಡಿ ಇಲ್ಲದೆ ಮೊದಲೇ ಪ್ಲಾನ್ ಎನ್ನುವಂತೆ ನಾಳೆ ಕಂಪ್ಲೇಂಟ್ ಕೊಡ್ತೀವಿ, ನೀನೇ ಇವಳನ್ನ ಮದುವೆ ಆಗಬೇಕು, ಇಲ್ಲ ಜೀವನಾಂಶ ಕೊಡಬೇಕು ಎಂದಿದ್ದು ಕೇಳಿ ಅದ್ವೈತ್ಗೆ ಏನು ಮಾಡಬೇಕು ಎಂದು ಗೊತ್ತಾಗಿಲ್ಲ. ಅದೇ ತಲೆ ಬಿಸಿನಲ್ಲಿ ಹೋಗಿ ಡ್ರಿಂಕ್ಸ್ ಮಾಡಿದ್ದ. ಅದನ್ನು ನೆನೆದ ಅದ್ವೈತು ಧರಿತ್ರಿ ಮುಖ ನೋಡ್ದ. ಧರಿತ್ರಿ, ಯಾಕೆ ನೀವೇನಾದರೂ ತಪ್ಪು ಮಾಡಿದ್ರಾ ಎಂದಳು. ಅದ್ವೈತು, ಹಾಣೆ ಮಾಡಿ ಹೇಳ್ತೀನಿ ಚಿನ್ನಮ್ಮ, ನಿನ್ನ ಬಿಟ್ಟು ಯಾರನ್ನೂ ಆ ದೃಷ್ಟಿನಲ್ಲಿ ನೋಡ್ದವನೇ ಅಲ್ಲ ಕಣೋ. ನಿನ್ನಂಥ ಹೆಂಡತಿ, ಮುದ್ದಾದ ಮಗು ಬದುಕೋಕೆ ಕೆಲಸ ಇರುವಾಗ ನಾನು ಯಾಕೆ ಅವಳಿಂದೆ ಹೋಗಲಿ ಎಂದ. ಧರಿತ್ರಿ, ಮತ್ತ್ಯಾಕೆ ಹೆದ್ರಿದ್ರಿ ಎಂದಳು. ಅದ್ವೈತು, ಇಲ್ಲ ಚಿನ್ನಮ್ಮ, ಅವಳು ನಾನು ಅವಳನ್ನು ಆಸೆ ಪಟ್ಟು ಹೋಗಿದ್ದೆ ಅಂತ ಎಲ್ಲರ ಮುಂದೆ ಹೇಳಿದ್ದಕ್ಕೆ ಅವರು ಇರಬಹುದು ಅಂತ ಮಾತಾಡಿದರು. ಎಲ್ಲರ ಥರ ನೀನು ಎಲ್ಲಿ ಅನುಮಾನಪಟ್ಟು ದೂರ ಆಗ್ತೀಯ ಅನ್ನೋ ಭಯ ಕಣೋ. ನಿನ್ನ ಬಿಟ್ಟು ಈಗಾಗಲೇ ಕಷ್ಟ ಅನುಭವಿಸಿದ್ದು ಸಾಕಾಗಿದೆ, ಇನ್ನು ಮತ್ತೆ ನಿನ್ನ ಕಳ್ಕೊಳ್ಳೋಕ್ಕೆ ಇಷ್ಟ ಇಲ್ಲ. ಅದಕ್ಕೆ ಅವ್ರು ಹೇಳಿದ್ದೆ ಸುಮ್ಮನೆ ಕೇಳಿ ಬಂದ್ಬಿಟ್ಟೆ ಎಂದ ತಲೆ ತಗ್ಗಿಸಿ ದುಃಖದಲ್ಲಿ. ಅದ್ವೈತ್ ಒಳ್ಳೆತನನ ಜನಗಳು ಮಿಸ್ಯೂಸ್ ಮಾಡ್ತಿದ್ರೆ ಧರಿತ್ರಿ ಸುಮ್ಮನೆ ಬಿಡ್ತಾಳ?
ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.